Hi friends, welcome to my channel. ಇದು ಶುಕ್ರವಾರದ ಲಾಗ್ ಆಗಿರುತ್ತೆ ಫ್ರೆಂಡ್ಸ್. ಸಂಜೆ ದೇವಸ್ಥಾನಕ್ಕೆ ಹೋಗೋಣ ಅಂದ್ಬಿಟ್ಟು ಹೊರಟ್ವಿ. ಇದು ನಮ್ಮ ಮನೆ ಹತ್ರನೇ ಇರುವಂಥ ಪಟ್ಟಾಳಮ್ಮ ದೇವಸ್ಥಾನ. ಮೊದಲು ಚಿಕ್ಕ ಒಂದು ಗುಡಿ ಇತ್ತು, ಈಗ ತುಂಬಾ ಚೆನ್ನಾಗಿ ಕಟ್ಟಿದ್ದಾರೆ ನೋಡಿ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ನೋಡ್ತಾಯಿದ್ರೆ ಇನ್ನೂ ನೋಡೋಣ ಅನಿಸುತ್ತೆ, ಅಷ್ಟು ಚೆನ್ನಾಗಿ. ಇದೆಲ್ಲ ಇರಲಿಲ್ಲ ಮೊದಲು, ಸುಮ್ಮನೆ ಒಂದು ಗುಡಿ ಇತ್ತು ಅಷ್ಟೇ. ಈಗ ಸುಮ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ನೋಡೋಕ್ಕಂತೂ ಒಂಥರ ಏನೋ ಒಂದು ಪ್ರಶಾಂತತೆ ಇರುತ್ತಲ್ಲ ಹೋದರೆ ಕೂತ್ಕೊಂಡ್ರೆ. ಹಾಗಾಗಿ ಹೋಗೋಣ ಅಂದ್ಬಿಟ್ಟು ಶುಕ್ರವಾರ ಸಂಜೆ ಹೋಗಿದ್ದು. ನಮ್ಮ ಚಿಕ್ಕಮ್ಮನೂ ಬಂದಿದ್ದರು, ಅಜ್ಜಿನೂ ಪಾಪ ಹೋಗ್ಬೇಕು ಹೋಗ್ಬೇಕು ಅಂತ ತುಂಬ ದಿನ ಅನ್ಕೋತಾಯಿದ್ರು. ಹೋಗೋಣ ಅಂತ ಹೇಳಿದರು ನನಗೂ. ಆಮೇಲೆ ನಾನು ರೆಡಿಯಾಗಿದ್ದೆ, ಹೋಗೋಣ, ಕೆಲಸ ಎಷ್ಟಿದ್ರೂ ಇದ್ದೇ ಇರುತ್ತೆ, ಹೋಗೋಣ ಅಂದ್ಬಿಟ್ಟು. ನೋಡಿ ತುಂಬ ಚೆನ್ನಾಗಿ ಕಟ್ಟಿದ್ದಾರೆ ದೇವಸ್ಥಾನ ಅಂತೂ ಸೂಪರಾಗಿದೆ. ಮತ್ತು ಹಾಗೆ ಒಂದು ರೌಂಡ್ ಹಾಕ್ಕೊಂಬರೋಣ ಅಂದ್ಬಿಟ್ಟು ಹಾಗೆ ಹೊರಟ್ವಿ. ಇದು ಹುತ್ತ ಬಂದ್ಬಿಟ್ಟು ಅದು ಕಟ್ಟಬೇಕಾದ್ರೂ ಕಿತ್ತಾಕಿಲ್ಲ, ಹಾಗೇ ಇದೆ ಹುತ್ತ ಮಾತ್ರ. ಅದು ದೇವಸ್ಥಾನದಲ್ಲಿ ಚಿಕ್ಕ ಗುಡಿ ಇದ್ದಾಗಲಿಂದನೂ ಇದೆ, ಅದು ಕಿತ್ತಾಕಲಿಲ್ಲ, ಕಟ್ಟಬೇಕಾದ್ರೂ ಹಾಗೆ ಇದು ಮಾಡಿದ್ದಾರೆ. ನೋಡಿ, ಆ ಪಟ್ಟಳಮ್ಮ ಅಮ್ಮನವರು ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಹಾಗಾಗಿ ಬಂದು ಕೈ ಮುಕ್ಕೊಂಡು ಅರ್ಚನೆ ಎಲ್ಲ ಮಾಡಿಸಿ ಕೈ ಮುಕ್ಕೊಂಡು ಬಂದ್ವಿ. ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಸದ್ಯ ಜನ ಯಾರೂ ಇರಲಿಲ್ಲ, ಅಂದರೆ ಆರು ಗಂಟೆಗೆ ಬಂದಿದ್ವಲ್ಲ, ಹಂಗಾಗಿ ಜನ ಯಾರೂ ಇರಲಿಲ್ಲ. ನಾವೇ ಕೈ ಮುಕ್ಕೊಂಡು ದರ್ಶನ ಮಾಡಿಕೊಂಡು ಮತ್ತು ಇನ್ನೊಂದು ಆ ಕಡೆ ಇದಿದೆ ಮಾರಮ್ಮ ತಾಯಿ, ಅಲ್ಲಿಗೂ ಬೇಕು ಅಂದರೆ ಹೋಗಿ ಮೊಸ್ರು ಹಾಕೋರು ಉಪ್ಪು ಮೊಸರು ಎಲ್ಲ ಹಾಕ್ತಾಯಿರ್ತಾರೆ. ಅಲ್ಲಿಗೆ ನಾನು ಯಾವಾಗಲೂ ಮೊಸರು ಹಾಕ್ತಾಯಿರ್ತೀನಿ. ಒಂದು ಸಲ ಹಾಕ್ಬೇಕಾದ್ರೆ ನನ್ನ ಮಗಳು ಅಮ್ಮ ಆಗಿತ್ತು, ಹಾಕ್ಬೇಕಾದ್ರೆ ಅವಳು ಫ್ರಾಕ್ ಹಾಕ್ಕೊಂಡಿದ್ಲು, ಚಿಕ್ಕ ಹುಡುಗಿ ಅವಾಗ. ಮೊಸರು ಹಾಕು ಅಂತ ಹೇಳಿದೆ, ಅದು ಕೆಳಗಡೆ ಕರ್ಪೂರ ಹಚ್ಚಿತ್ತು, ಹಿಂಗೆ ಮೇಲೆ ಮೊಸ್ರು ಹಾಕೋಕೆ ಹಿಂಗೆ ಎಗ್ರಿದ್ಲಲ್ಲ, ಅದು ಫ್ರಾಕ್ ಹತ್ಕೊಂಡ್ಬಿಟ್ಟಿತ್ತು. ಅದೊಂದು ನೆನಪು ನನಗೆ, ಅದು ದೇವ್ರು ನೋಡಿದಾಗಲೆಲ್ಲ ನೆನಪು ಬರುತ್ತೆ. ಎಷ್ಟು ಭಯ ಗಾಬರಿ ಆಗಿತ್ತು ಅಂದರೆ ಅದು ನನಗೆ ಕೈಯಲ್ಲೇ ನಾನು ಅದನ್ನು ಹಿಂಗೆ ಆಫ್ ಮಾಡಿದೆ. ಹತ್ಕೊಂಬಿಟ್ಟಿತ್ತಲ್ಲ ಫ್ರಾಕು, ಕೈಯಲ್ಲೇ ಹಿಂಗೆ ಇದು ಮಾಡಿ ಕೈ ಎಲ್ಲ ಫುಲ್ಲು ಬೊಬ್ಬೆ ಬಂದ್ಬಿಟ್ಟಿತ್ತು ಎರಡು ಕೈಯೂ. ಅಂದರೆ ಅಷ್ಟು ಗಾಬರಿಲಿ ಹತ್ಕೊಂಬಿಟ್ರೆ ಇನ್ನು ಫುಲ್ಲು ಹತ್ಕೊಂಬಿಡುತ್ತೆ ಅನ್ನೋ ಗಾಬರಿಗೆ. ನೋಡಿದೆ ಮಾರಮ್ಮ ತಾಯಿ ಇಲ್ಲಿ. ಇದು ಅಷ್ಟೇ, ಅವಾಗ ಇನ್ನೂ ಒಂಥರ ಇತ್ತು, ಈಗ ಇನ್ನೂ ಬೇರೆ ಥರನೇ ಮಾಡಿದ್ದಾರೆ. ಅದು ಹಿಂಗೆ ಕರ್ಪೂರ ಅದು ಮೇಲೆ ಹಾಕೋಕೆ ಹೋದ್ಲು, ಕೆಳಗಡೆ ಕರ್ಪೂರ ಹತ್ಕೊಂಡಿತ್ತು, ಫ್ರಾಕ್ ಹತ್ಕೊಂಡ್ಬಿಡ್ತು. ಆವಾಗ ನಾನೇನು ಮಾಡಿದೆ, ಕೈಯಲ್ಲೇ ಹಿಂಗೆ ಇದು ಮಾಡಿ ಕೈಯೆಲ್ಲ ಫುಲ್ಲು ಬೊಬ್ಬೆ ಬಂದುಬಿಟ್ಟಿತ್ತು. ಅದು ಇನ್ನೂ ಅದು ನನಗೆ ಆ ಮಾರಮ್ಮ ನೋಡಿದ್ರೆ ನೆನಪು ಬರುತ್ತೆ ಈ ರೀತಿ. ಆಮೇಲೆ ಮತ್ತೆ ಅಲ್ಲಿ ಅರಳಿಕಟ್ಟೆ ನಾಗರಕಲ್ಲೆಲ್ಲ ಇದೆ. ನಾವು ಹೋದಾಗಲೆಲ್ಲ ಅಷ್ಟೇ, ಅಲ್ಲೆಲ್ಲ ಸುತ್ತಾಕ್ಕೊಂಡು ರೌಂಡ್ ಹಾಕ್ಕೊಂಡು ಬರ್ತೀವಿ. ಮತ್ತು ಅಲ್ಲಿ ಬೋರ್ಡ್ ಹಾಕಿದ್ರು ಶಿವರಾತ್ರಿ ಹಬ್ಬದ್ದು ಏನೋ ವಿಶೇಷತೆ ಪೂಜೆಗಳಿದೆ ಅಂದರೆ, ಅದು ದಾಸರಳ್ಳಿಲಿ, ಅಗ್ರಹಾರ ದಾಸರಳ್ಳಿಯಲ್ಲಿರೋದು. ಅದ್ರ ಬೋರ್ಡು ಅಲ್ಲಿ ಆ ದೇವಸ್ಥಾನದಲ್ಲಿ ಊಟ ಪ್ರಸಾದ ಏನೇನೋ ಫಂಕ್ಷನ್ ಇದೆ ಅಂತ ಹಾಕಿರೋದು. ನಾವು ಅದೇ ನೋಡ್ತಾಯಿದ್ವಿ, ಎಲ್ಲಿದು ಏನು ಅಂತ ನೋಡಿಕೊಂಡು ಕೈ ಮುಕ್ಕೊಂಡು ಚೆನ್ನಾಗಿ ದರ್ಶನ ಮಾಡಿಕೊಂಡು ಅಲ್ಲಿ ಸ್ವಲ್ಪ ಹೊತ್ತು ಕೂತಿದ್ದು, ಆಮೇಲೆ ಕುಂಕುಮ ತಗೊಂಡು ಆಮೇಲೆ ಈ ರೀತಿ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ತುಂಬ ಚೆನ್ನಾಗಿ ಒಂಥರ ಪ್ರಶಾಂತತೆ ಇರೋದ್ರೆ ಒಂಥರ ಸಮಾಧಾನ ನೆಮ್ಮದಿ ಅನಿಸುತ್ತೆ. ಯಾವ ಇದೇ ದೇವಸ್ಥಾನ ಅಂತಲ್ಲ, ಯಾವುದಾದ್ರೂ ಆಗಲಿ ದೇವಸ್ಥಾನಕ್ಕೆ ಹೋಗಿ ಬಂದರೆ ಏನೋ ಒಂಥರ ಮನಸ್ಸು ನಿರಾಳ ಅನಿಸುತ್ತೆ. ಈ ರೀತಿ ಹೋಗಿ ಬಂದ್ವಿ. Thank you for watching friends.